ಎಲ್ಲರಿಗೂ ನನ್ನ ನಮಸ್ಕಾರಗಳು. ರೂಪಣಾತ್ಮಕ ಮೌಲ್ಯಮಾಪನ 2 ಚಟುವಟಿಕೆ 4 ಅಂತಕ್ಕಂಥದ್ದು. ನಾವು ಈ ಒಂದು ಎರಡನೇ ರೂಪಣಾತ್ಮಕ ಮೌಲ್ಯಮಾಪನದಲ್ಲಿ ಚಟುವಟಿಕೆ 3 ಮತ್ತು ಚಟುವಟಿಕೆ 4 ಎರಡು ಚಟುವಟಿಕೆಗಳನ್ನು ತೆಗೆದುಕೊಳ್ಬೇಕಾಗಿರುತ್ತೆ. ಹೀಗಾಗಿ ಆ ಮೂರನೇ ಚಟುವಟಿಕೆ ಈಗಾಗಲೇ ವಿಡಿಯೋವನ್ನು ಮಾಡಿದ್ದೇನೆ. ಇದು ನಾಲ್ಕನೆಯ ಚಟುವಟಿಕೆ. ಇದು ರೂಪಣಾತ್ಮಕ ಮೌಲ್ಯಮಾಪನ 2ರಲ್ಲಿ ಬರುವಂತಹ ಎರಡು ಚಟುವಟಿಕೆಗಳಲ್ಲಿ ಇದು ನಾಲ್ಕನೇ ಚಟುವಟಿಕೆ 3 ಕಂಪ್ಲೀಟ್ ಆಗಿದೆ. ಈ ನಾಲ್ಕನೇ ಚಟುವಟಿಕೆಯಲ್ಲಿ ತೆಗೆದುಕೊಂಡಿರ್ತಕ್ಕಂತಹ ಘಟಕಗಳು ತ್ರಿಭುಜಗಳು ಹಾಗೂ ನಿರ್ದೇಶಾಂಕ ರೇಖಾಗಣಿತ ಅನ್ನುವಂಥದ್ದು. ಈಗಾಗಲೇ ಈ ಒಂದು ಮೌಲ್ಯಾಂಕನ ಸೂಚಕಗಳ ಬಗ್ಗೆ ವಿವರಣೆಯನ್ನು ನೀಡಿದ್ದೇನೆ. ಮಾನಕಗಳನ್ನ ಥೇಲ್ಸನ ಪ್ರಮೇಯ, ಥೇಲ್ಸನ ಪ್ರಮೇಯದ ಮೇಲಿನ ಸಮಸ್ಯೆಗಳು, ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯ, ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯುವುದು, ಭಾಗ ಪ್ರಮಾಣ ಸೂತ್ರದ ಮೇಲಿನ ಸಮಸ್ಯೆಗಳು. ಪ್ರತಿಯೊಂದಕ್ಕೂ 3 3 ಅಂಕಗಳು. ಅತ್ಯುತ್ತಮವಾಗಿ ಬರೆದರೆ 3 ಅಂಕಗಳನ್ನು ಕೊಡಬೇಕು, ಉತ್ತಮವಾಗಿ ಬರೆದರೆ 2 ಅಂಕಗಳು, ಸಾಧಾರಣವಾಗಿ ಬರೆದರೆ 1 ಅಂಕಗಳನ್ನು ಕೊಡುವಂಥದ್ದು. ಈಗ ಒಂದು ಚಟುವಟಿಕೆ 4 ನೋಡೋಣ, ನಂತರ ಇದರ ಪರಿಹಾರವನ್ನ ಈ ವಿಡಿಯೋದಲ್ಲಿ ನಾನು ಪರಿಹಾರವನ್ನು ಕೂಡ ನೀಡಿದ್ದೇನೆ. ಈ ಒಂದು ಚಟುವಟಿಕೆ 4 ಅದರ ಜೊತೆಗೆ ಪರಿಹಾರವನ್ನು ಕೂಡ ನೀಡಿದ್ದೇನೆ. ಚಟುವಟಿಕೆ 3ರಲ್ಲಿ ಕೂಡ ಪರಿಹಾರವನ್ನು ನೀಡಿದ್ದೇನೆ. ಈಗಾಗಲೇ ವ್ಯೂವರ್ಸ್ ನನಗೆ ಪರಿಹಾರವನ್ನು ಮಾಡಿ ಅಂತಕ್ಕಂಥ ಒಂದು ಕಮೆಂಟ್ಸ್ ಅನ್ನು ಬಂದಿರೋ ಪ್ರಯುಕ್ತವಾಗಿ ಪ್ರತಿಯೊಂದು ಚಟುವಟಿಕೆಗಳಿಗೂ ಮತ್ತು ಪ್ರತಿಯೊಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಗೂ ಕೂಡ ನಾನು ಪ್ರಶ್ನೆ ಪತ್ರಿಕೆ ಜೊತೆಗೆ ಅದರ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಮಾನಕ 1 ಥೇಲ್ಸ್ನ ಪ್ರಮೇಯ. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತೆ ಎಂದು ಸಾಧಿಸಿ. ಮಾನಕ 2 ಥೇಲ್ಸ್ನ ಪ್ರಮೇಯದ ಮೇಲಿನ ಸಮಸ್ಯೆಗಳು. ಚಿತ್ರದಲ್ಲಿ DE ಸಮಾಂತರವಾಗಿದೆ BC ಅಂತ ಎರಡು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಚಿತ್ರ 1ರಲ್ಲಿ EC, ಚಿತ್ರ 2ರಲ್ಲಿ AD ಅನ್ನು ಕಂಡುಹಿಡಿಯಿರಿ ಅನ್ನುವಂತಹ ಒಂದು ಪ್ರಶ್ನೆ. ಮಾನಕ 3 ಕೋನ ಕೋನ ಸಮರೂಪ ನಿರ್ಧಾರ ಗುಣ ಪ್ರಮೇಯ. ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮ ಅಥವಾ ಸಮಾನುಪಾತದಲ್ಲಿರುತ್ತವೆ ಎಂದು ಸಾಧಿಸಿ. ಮಾನಕ 4ಕ್ಕೆ ಸಂಬಂಧಪಟ್ಟಿರುವಂತೆ ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯುವುದು. ಕೆಳಗಿನ ಬಿಂದುಗಳ ಜೋಡಿಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. 3 ಪ್ರಶ್ನೆಗಳನ್ನು ಕೊಡಲಾಗಿದೆ. 3 ಪ್ರಶ್ನೆಗಳಿಗೆ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯುವಂಥದ್ದು. ಇನ್ನು ಮಾನಕ 5 ಭಾಗ ಪ್ರಮಾಣ ಸೂತ್ರದ ಮೇಲಿನ ಸಮಸ್ಯೆಗಳು. ಇಲ್ಲಿ 2 ಪ್ರಶ್ನೆಗಳನ್ನು ಕೊಡಲಾಗಿದೆ. ಭಾಗ ಪ್ರಮಾಣ ಸೂತ್ರ ಬಳಸಿ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. -1 7 ಮತ್ತು 4 -3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 2:3 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. -3 10 ಮತ್ತು 6 -8 ಬಿಂದುಗಳನ್ನು ಸೇರಿಸುವ ರೇಖಾಖಂಡವು -1 6ರಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ ಎಂದು ಕಂಡುಹಿಡಿಯಿರಿ ಅಂತ. ಈಗ ಈ ಒಂದು ಚಟುವಟಿಕೆ 4ಕ್ಕೆ ಸಂಬಂಧಪಟ್ಟಿರುವಂತೆ ಸಂಪೂರ್ಣವಾದಂತಹ ವಿವರಣೆಯನ್ನು ನೀಡ್ತಾ ಇದ್ದೇನೆ. ಈಗಾಗಲೇ ಮೇಲ್ಗಡೆ ಈ ಒಂದು ಪ್ರಮೇಯವನ್ನ ನಿರೂಪಣೆ ವಾಕ್ಯವನ್ನು ಈಗಾಗಲೇ ಓದಿದ್ದೇನೆ. ಈಗ ಈ ಒಂದು ತ್ರಿಭುಜ ABC ಯಲ್ಲಿ DE ಸಮಾಂತರವಾಗಿದೆ BC ಅಂತ ಕೊಡಲಾಗಿದೆ. ಸಾಧನೆ AD ಭಾಗಿಲೆ BD, AE ಭಾಗಿಲೆ EC ಅಂತ ಕೊಡಲಾಗಿದೆ. ಇದಕ್ಕಾಗಿ ವಿಶೇಷವಾಗಿ ಒಂದು ಪ್ರಮೇಯ ಒಂದು ವಿಡಿಯೋನೇ ಮಾಡಿದ್ದೇನೆ, ಆ ವಿಡಿಯೋ ಕೂಡ ನೋಡಬಹುದು.
ಈಗ ಬಿ ಮತ್ತು CD ಗಳನ್ನ ಸೇರಿಸಿ ಅಂತಿದೆ. ಅದೇ ರೀತಿ DM ಲಂಬವಾಗಿದೆ AC, EN ಲಂಬವಾಗಿದೆ AB ಆಗುವಂತೆ ಎಳೆಯಿರಿ ಅಂತ ರಚನೆ. ಈಗ ತ್ರಿಭುಜ ADE ಮತ್ತು DBE ಗಳಲ್ಲಿ ಈ AD ಮತ್ತು ADE ಮತ್ತು DBE ಅನ್ನುವಂಥ ಇವೆರಡು ತ್ರಿಭುಜಗಳಲ್ಲಿ ಆ ತ್ರಿಭುಜದ ವಿಸ್ತೀರ್ಣಗಳ ಅನುಪಾತವನ್ನು ಬರೆಯಲಾಗಿದೆ. ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ 1/2 into B into H ಅಂತಿದೆ. 1/2 B ಅಂದ್ರೆ ಪಾದ AD ಇದೆ ಈ ತ್ರಿಭುಜದಲ್ಲಿ, ಎತ್ತರ EN ಇದೆ. ಅದೇ ರೀತಿ DBE ತ್ರಿಭುಜದಲ್ಲಿ ಕೂಡ 1/2 into B into H ಇದೆ. B ಅಂದ್ರೆ DB, E ಅಂದ್ರೆ EN. ಇಲ್ಲಿ EN ಮತ್ತು EN cancel ಆಗ್ತವೆ. 1/2 1/2 ಕ್ಯಾನ್ಸಲ್ ಆಗೋದ್ರಿಂದ AD ಭಾಗಿಲೆ DB ಅನ್ನುವಂಥ ಸಮೀಕರಣ 1. ಮತ್ತೆ AED ಮತ್ತು ECD ಗಳಲ್ಲಿ AED ಈ ಕಡೆ ADE ತೆಗೆದುಕೊಂಡಿದ್ದೇನೆ, ಈ ಕಡೆ AED ಮತ್ತು ECD ಈ ತ್ರಿಭುಜಗಳು ತೆಗೆದುಕೊಂಡಾಗ ಇದರಲ್ಲಿನೂ ಕೂಡ ಅದೇ ರೀತಿಯಾಗಿ ಬರೀತಕ್ಕಂಥದ್ದು. AD ಮತ್ತು ECD ಗಳ ಅನುಪಾತ ಬರೆದಾಗ ಈ ರೀತಿ ಬಂತು. ಇದು ಸಮೀಕರಣ 2. ಆದರೆ ತ್ರಿಭುಜ ವಿಸ್ತೀರ್ಣ BD ಮತ್ತು ವಿಸ್ತೀರ್ಣ DEC ಗಳು ಎರಡು ಸಮನಾಗಿವೆ. ವಿಸ್ತೀರ್ಣ BD ಮತ್ತು ವಿಸ್ತೀರ್ಣ DEC ಕಾರಣ ಒಂದೇ ಪಾದ DE ಮತ್ತು ಒಂದೇ ಸಮಾಂತರ ರೇಖೆಗಳ ನಡುವೆ ಇವೆ. ಹೀಗಾಗಿ ಅವೆರಡು ತ್ರಿಭುಜಗಳ ವಿಸ್ತೀರ್ಣಗಳು ಸಮನಾಗಿರುತ್ತವೆ. ಹಾಗಾಗಿ ಸಮೀಕರಣ 1, 2 ಮತ್ತು 3ರಿಂದ AD ಭಾಗಿಲೆ BD is equal to AE ಭಾಗಿಲೆ C ಅಂತ ಸಾಧಿಸಿದೆ. ಇದರ PDF link ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರುತ್ತೇನೆ. ಇನ್ನು ಥೇಲ್ಸನ ಪ್ರಮೇಯದ ಮೇಲಿನ ಸಮಸ್ಯೆಗಳ ಪರಿಹಾರ, ಇಲ್ಲಿ ಎಲ್ಲ ಬೆಲೆಗಳನ್ನು ಕೊಟ್ಟಿದ್ದಾರೆ. ನಮಗೆ EC ಅನ್ನ ಕಂಡುಹಿಡಿಯಿರಿ ಅಂತ ಕ್ವಶನ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ABC ಯಲ್ಲಿ ತ್ರಿಭುಜ ABC ಯಲ್ಲಿ DE ಸಮಾಂತರವಾಗಿದೆ BC ದತ್ತ. ಆ ಮೂಲ ಸಮಾನುಪಾತ ಪ್ರಮೇಯ ಪ್ರಕಾರ AD ಭಾಗಿಲೆ BD is equal to AE ಭಾಗಿಲೆ EC ಅಂತ ಬರೆಯಲಾಗಿದೆ. AD ಅಂದ್ರೆ 1.5, DB ಅಂದ್ರೆ 3, AE ಅಂದ್ರೆ 1, EC ಅಂದ್ರೆ 1. ಓರೆ ಗುಣಾಕಾರವನ್ನು ಮಾಡಲಾಗಿದೆ. EC into 1.5 is equal to 3 into 1 ಅಂತಕ್ಕಂಥದ್ದು. EC is equal to 1 into 3 3, 1.5 ಕೆಳಗೆ ಹೋಯಿತು. ಇದು 0.0 ಕೊಟ್ಟಾಗ ಪಾಯಿಂಟ್ ಪಾಯಿಂಟ್ ಕ್ಯಾನ್ಸಲ್ ಆಗಿ 15 1 15 2 30, EC is equal to 2 centimetre. ಅದೇ ರೀತಿ ಎಲ್ಲ ಹೆಸರುಗಳು ಕೂಡ ಸೇಮ್, ಕೇವಲ ಬೆಲೆಗಳು ಮಾತ್ರ ಬದಲಾಯಿಸಿದ್ದೇನೆ. ಹಾಗಾಗಿ ಇಲ್ಲಿ ಕೂಡ ಅದೇ ರೀತಿ ಬೆಲೆಗಳನ್ನು ಆದೇಶಿಸಿದಾಗ ಇಲ್ಲಿ ನಮಗೆ AD is equal to ಉತ್ತರ ಇದು 7.2 ಈ ಬಾಗಿಲೆ ಅದ, ಇದು ಇಂಟು ಆಯಿತು. ಅದನ್ನು ಭಾಗಾಕಾರವನ್ನು ಮಾಡಿದಾಗ ನಮಗೆ ಬಂದಿರತಕ್ಕಂಥ ಉತ್ತರ ಎಷ್ಟು? 2.4 ಸೆಂಟಿಮೀಟರ್ನ ಆಗಬೇಕು. ಛೇದವನ್ನು ಹೊಡೆದಾಗ ಬಂದಿರತಕ್ಕಂಥ ಉತ್ತರ 2.4 ಸೆಂಟಿಮೀಟರ್ ಅನ್ನುವಂತಹ ಉತ್ತರ. ಅದೇ ರೀತಿಯಾಗಿ ನೆಕ್ಸ್ಟ್ ಮಾನಕ 3ಕ್ಕೆ ಸಂಬಂಧಪಟ್ಟಂತೆ ಕೋನ ಕೋನ ಸಮರೂಪ ನಿರ್ಧಾರಕ ಗುಣಪ್ರಮೇಯ ಸ್ಟೇಟ್ಮೆಂಟ್ ಅನ್ನು ಈಗಾಗಲೇ ಓದಿದ್ದೇನೆ. ಇದು ABC ಮತ್ತು ಇದು DEF ಅಂತಕ್ಕಂಥದ್ದು. PQ ಸಮಾಂತರವಾಗಿದೆ, ಇದು EF ಅಂತಕ್ಕಂಥ ತೋರಿಸ್ತಕ್ಕಂಥದ್ದು. ತ್ರಿಭುಜ ABC ಮತ್ತು DEF ಗಳಲ್ಲಿ ಎ ಕೋನಕ್ಕೆ D ಕೋನ ಸಮನಾಗಿದೆ, ಬಿ ಕೋನಕ್ಕೆ ಏನಾಗಿದೆ, ಬಿ ಕೋನಕ್ಕೆ ಇ ಕೋನ ಸಮನಾಗಿದೆ, ಇ ಕೋನ. ಅದೇ ರೀತಿ ಸಿ ಕೋನಕ್ಕೆ ಏನಾಗಿದೆ, ಎಫ್ ಕೋನ ಸಮನಾಗಿದೆ. ಇದು ಈ ರೀತಿಯಾಗಿ. ಅದಾದ ನಂತರ ಸಾಧನೆ ದತ್ತ ಸಾಧನೆ AB ಭಾಗಿಲೆ D, AB ಭಾಗಿಲೆ D, BC ಭಾಗಿಲೆ EF, AC ಭಾಗಿಲೆ DF ಅಂತಕ್ಕಂಥ ಸಾಧನೆ ಮಾಡಬೇಕಾಗಿದೆ. DP is equal to AB ಅಂದ್ರೆ DP ಯ ಉದ್ದ ಎಷ್ಟಿದೆ, ಉದ್ದ AB ಆಗುವಂತೆ. ಅದೇ ರೀತಿ DQ is equal to AC ಆಗುವಂತೆ P ಮತ್ತು Q ಬಿಂದುಗಳನ್ನ ಗುರುತಿಸಿ ಮತ್ತು PQ ಅನ್ನ ಸೇರಿಸಿ. ನಂತರ ಇವೆರಡು ತ್ರಿಭುಜಗಳನ್ನು ತೆಗೆದುಕೊಂಡಲ್ಲಿರುವಂತ ಸರ್ವ ಸಮರೂಪ ತ್ರಿಭುಜಗಳು ಅಂದ್ರೆ ಆ ಎರಡು ಬಾಹು ಕೋನ ಕೋನ ಮತ್ತು ಇಲ್ಲಿ ಕೋನ ಇದೆ, ಇಲ್ಲಿ ಬಾಹು ಇದೆ, ಬಾಹು ಬಾ ಕೋ ಬಾ ಸಿದ್ಧಾಂತದ ಪ್ರಕಾರ ಅವೆರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳಾದವು. ಇದು ಸರ್ವಸಮ ತ್ರಿಭುಜಗಳು, ಸರ್ವಸಮ ತ್ರಿಭುಜಗಳು ಅಂತ ಆಗ್ಬೇಕಿದು. ಇದು ಸರ್ವಸಮ ತ್ರಿಭುಜಗಳು. ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳು ಏನಾಗಿರ್ತವೆ? ಅನುರೂಪ ಬಾಹುಗಳು ಅಥವಾ ಅನುರೂಪ ಕೋನಗಳು ಸಮನಾಗಿರ್ತವೆ. ಹಾಗಾಗಿ ಯಾವಾಗ ಸಮನಾಗಿರುತ್ತೆ ಅಂದ್ರೆ ಬಿ ಕೋನಕ್ಕೆ ಪಿ ಕೋನ, ಬಿ ಕೋನಕ್ಕೆ ಇ ಕೋನ ಸಮ ಆದ್ಮೇಲೆ ಪಿ ಕೋನಕ್ಕೆ ಇ ಕೋನ ಸಮನಾಗಿರುತ್ತೆ. ಹಾಗಾಗಿ ಪಿ ಕೋನಕ್ಕೆ ಇ ಕೋನ ಸಮ, ಪಿ ಕೋನಕ್ಕೆ ಇ ಕೋನ ಸಮ ಅಂದಾಗ ಅವಾಗ ಏನಾಗಿರುತ್ತೆ? ಇವೆರಡು ರೇಖೆಗಳು ಒಂದಕ್ಕೊಂದು ಸಮಾಂತರವಾಗಿರ್ತವೆ. PQ ಸಮಾಂತರವಾಗಿದೆ EF ಅಂತ. ಯಾವಾಗ ಸಮಾಂತರ ಆಗಿರ್ತವ ಈ ರಚನೆ ಮತ್ತು ಮೂಲ ಸಮಾನುಪಾತತೆ ಪ್ರಮೇಯದ ಪ್ರಕಾರ ಈ DP ಬಾಗಿಲಿ DQ ಅಂತಕ್ಕಂಥ ಅನುಪಾತವನ್ನು ಬರಿತೀವಿ. ಈಗ DP is equal to AB ಗೆ ಸಮ ರಚನೆಯಲ್ಲಿ ಮಾಡ್ಕೊಂಡಿದ್ದೀವಿ. PQ is equal to BC, DQ is equal to AC ಅಂತಕ್ಕಂಥ ಉತ್ತರವನ್ನ ಇಲ್ಲಿ ಸಾಧಿಸಿದೆ ಅಂತ. ಇನ್ನು ಮಾನಕ 4ಕ್ಕೆ ಸಂಬಂಧಪಟ್ಟಂತೆ ಎರಡು ಬಿಂದುಗಳ ನಡುವಿನ ದೂರ ಮೂರು ಪ್ರಶ್ನೆಗಳನ್ನು ಕೊಡಲಾಗಿದೆ. ಇದು x1 y1 x2 y2 ಕೊಡಲಾಗಿದೆ. ಸೂತ್ರ x2 minus x1 whole square plus y2 minus y1. x2 ಅಂದ್ರೆ 4, x1 ಅಂದ್ರೆ 2, 4ರ 2 2, 2ರ ವರ್ಗ 4. y2 ಅಂದ್ರೆ 1, y1 ಅಂದ್ರೆ 3, 1 ಮೈನಸ್ 3 ಅಂದ್ರೆ -2 whole square, -2 whole square ಅಂದ್ರೆ ಅದು 4 ಆಯ್ತು. 4 ಪ್ಲಸ್ 4 ಅಂದ್ರೆ 8. 8 ಹೆಂಗ್ ಬರಿತೀವಿ ಅಂದ್ರೆ ಇದನ್ನ 4 ಇಂಟು 2 ಅಂತ ಬರ್ತೀವಿ. 4 2 8, 4ರ ವರ್ಗಮೂಲ 2 ಆಯ್ತು, √2 ಮಾನಗಳು ಅಂತಕ್ಕಂಥ ಉತ್ತರ. ಅದೇ ರೀತಿ -5 7 -1 3 ಈ ಜೋಡಿ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿ. ಮತ್ತೆ x1 y1 x2 ಅಂದ್ರೆ ಫಸ್ಟ್ ಇಂದ x1, second ಇಂದು y1, first ಇಂದು x2, second ಇಂದು y2. ಇಲ್ಲಿ ಬೆಲೆಗಳನ್ನು ಸೂತ್ರದಲ್ಲಿ ಆದೇಶವನ್ನು ಮಾಡಬೇಕು. x2 ಅಂದ್ರೆ 3 -1, x1 ಅಂದ್ರೆ -7, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯ್ತು. ಈಗ 5ರ 1 ಹೋದ್ರೆ 4ರ ವರ್ಗ 16. y2 ಅಂದ್ರೆ 3 ಇದೆ, y1 ಅಂದ್ರೆ 7 ಇದೆ, 3ರಲ್ಲಿ 7 ಕಳೆದಾಗ -4, -4ರ ವರ್ಗ 16 ಅಂದ್ರೆ ಮತ್ತೆ 16 ಪ್ಲಸ್ 16 32 ಆಯ್ತು. 32 ಮತ್ತೆ 16 2 32 ಅಂದ್ರೆ 4 √2 ಮಾನಗಳು. ಇದೇ ರೀತಿ ಈ ಜೋಡಿ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿ x1 y1 x2 y2. ಇಲ್ಲಿ x1 y2 x2 minus x1 ಅಂದ್ರೆ x2 ಅಂದ್ರೆ 0 ಇದೆ, x1 ಅಂದ್ರೆ 4 ಇದೆ, 0 ಮೈನಸ್ 4 ಅಂದ್ರೆ 4, y2 ಅಂದ್ರೆ 3 ಇದೆ, y1 ಅಂದ್ರೆ 2 ಇದೆ, 3ರಲ್ಲಿ 2 ಕಳೆದ್ರೆ 1, 4ರ ವರ್ಗ 16, 1ರ ವರ್ಗ 1, 16 ಪ್ಲಸ್ 1 17 ಅಂದ್ರೆ ಉತ್ತರ ಏನಾಗಿರುತ್ತೆ √17 ಮಾನಗಳು. ಇನ್ನು ಭಾಗ ಪ್ರಮಾಣ ಸೂತ್ರದ ಮೇಲಿನ ಸಮಸ್ಯೆಗಳು, ಭಾಗ ಪ್ರಮಾಣ ಸೂತ್ರವನ್ನು ಬಳಸಿ ಸಮಸ್ಯೆಗಳನ್ನು ಬಿಡಿಸ್ತಕ್ಕಂಥದ್ದು. -1 7 4 -3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 2:3 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. x1 y1 x2 y2 ಮತ್ತು m1 m2 ಗಳನ್ನು ಕೊಡಲಾಗಿದೆ. P of x y is equal to ಎಷ್ಟು ಅಂತ ಪ್ರಶ್ನೆ ಇದೆ. ಅದಕ್ಕೆ ಸೂತ್ರ P of x y is equal to m1 x2 plus m2 x1 divide by plus M2, M1 Y2 plus M2 Y1 divide by M1 plus M2. ಇದೆಲ್ಲ ಬೆಲೆಗಳನ್ನು ಆದೇಶಿಸಲಾಗಿದೆ. M1 ಅಂದ್ರೆ 2, X2 ಅಂದ್ರೆ 4, M2 ಅಂದ್ರೆ 3, X1 ಅಂದ್ರೆ -1, M1 ಅಂದ್ರೆ 2, M2 ಅಂದ್ರೆ 3. ಅಲ್ಲಿ ಬೆಲೆಗಳನ್ನು ನೋಡಬೇಕು, ಇಲ್ಲಿ ಆದೇಶವನ್ನು ಮಾಡಬೇಕು. M1 ಅಂದ್ರೆ 2, Y2 ಅಂದ್ರೆ -3, M2 ಅಂದ್ರೆ 3, Y1 ಅಂದ್ರೆ 7. ಕೆಳಗೆ 2 + 3, 2 + 3 5 ಆಯಿತು, 4 2 8, ಪ್ಲಸ್ ಇಂಟು ಮೈನಸ್ ಮೈನಸ್ 3 ಅಂದ್ರೆ 3, ಪ್ಲಸ್ ಇಂಟು ಮೈನಸ್ ಮೈನಸ್ 2 3 6, 3 7 21, 8ರಲ್ಲಿ 3 ಕಳೆದ್ರೆ 5, 21ರಲ್ಲಿ 6 ಕಳೆದ್ರೆ 15. ಈಗ ಛೇದವನ್ನು ಹೋಯ್ತು, 5 ಅಂದ್ರೆ 5, 5 ಅಂದ್ರೆ 5 ಅಂದ್ರೆ ಉತ್ತರ 1 ಉಳಿತು. 5 ಅಂದ್ರೆ 5, 5 3 15 ಅಂದ್ರೆ ಆ ಅನುಪಾತ P of X Y equal to ಎಷ್ಟಾಯ್ತು? 1 ಅನುಪಾತ 1, 3 ಅನ್ನುವಂಥ ಉತ್ತರ. ಇನ್ನು ಕೊನೆಯ ಪ್ರಶ್ನೆ ಎರಡನೇದು, -3 10 6 -8 ಬಿಂದುಗಳನ್ನು ಸೇರಿಸುವ ರೇಖಾಖಂಡವು -1 6ರಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತೆ ಅಂದ್ರೆ M1 ಅನುಪಾತ M2 ಕಂಡುಹಿಡಿಯಬೇಕು. ಮತ್ತೆ ಅದೇ ಸೂತ್ರ ಇದೆ, ಪಿ ಆಫ್ ಎಕ್ಸ್ ವೈ ಅಂದ್ರೆ ಇಲ್ಲಿ ಬೆಲೆಯನ್ನು ಕೊಟ್ಟಿದ್ದಾರೆ -1 6, ಅದೇ ಸೇಮ್ ಸೂತ್ರ. M1 ಅಂದ್ರೆ ನಮಗೆ ಬೆಲೆ ಕಂಡುಹಿಡಿಯಬೇಕಾದ M1 ಮತ್ತು M2 ಅನುಪಾತಗಳು. ಹಾಗಾಗಿ X2 ಅಂದ್ರೆ 6, M2 ಅಂದ್ರೆ ಹಾಗೆ ಇಡಲಾಗಿದೆ, X1 ಅಂದ್ರೆ -3 ಸೇಮ್ ಇದೆ, Y2 ಅಂದ್ರೆ -8, Y1 ಅಂದ್ರೆ 10. ಈಗ 6 ಇಂಟು M1 6 M1 plus into minus minus 3 M2 divide by M1 plus M2 -8 M1 10 M2. ಈಗ ನಾವು ಯಾವ್ದಾದ್ರು ಒಂದನ್ನ ಇವೆರಡಕ್ಕೆ ಸಮ ಮಾಡಿದ್ರೂ ಬೆಲೆ ಕಂಡುಹಿಡಿಬೇಕು, ಅಥವಾ ಇವೆರಡು ಸಮ ಅಂತ ಮಾಡಿ ಕಂಡುಹಿಡಿಬೇಕು. ನಾನು ತೆಗೆದುಕೊಂಡಿರ್ತಕ್ಕಂಥ ಇವೆರಡು ಫಸ್ಟಿಂದ ಎರಡು ಸಮ ಅಂತ ತೆಗೆದುಕೊಂಡು ಬೆಲೆಯನ್ನು ಕಂಡುಹಿಡಿದೀನಿ. ಇದೇ ರೀತಿ ಅಥವಾ ತಾವು R is equal to ಅಂತ ತೆಗೆದುಕೊಂಡು ಇನ್ನೊಂದು ಬೆಲೆ ಅಂದ್ರೆ -8 M1 8 M1 plus 10 M2 plus 10 M2 divide by M1 plus M2 ಅಂತಕ್ಕಂಥ ಈ ಬೆಲೆಯನ್ನು ತೆಗೆದುಕೊಂಡು ಕೂಡ ನಾವು ಅನುಪಾತವನ್ನು ಕಂಡುಹಿಡಿಬಹುದು. ನಾನು ಫಸ್ಟ್ ತೆಗೆದುಕೊಂಡಿದ್ದೀನಿ. ಈಗ ಓರೆ ಗುಣಾಕಾರ minus into plus minus M1 minus into plus minus M2 is equal to same. M1 ಗಳನ್ನ ಸೇಮ್ ಒಂದೇ ಕಡೆ ಮಾಡಲಾಗಿದೆ, ಇದು ಈ ಕಡೆ ಇದೆ, ಇದು ಪ್ಲಸ್ 6 M1 ಈ ಕಡೆ -6 M1 -3 M2 minus M2 ಆ ಕಡೆ ಇದ್ರೆ ಪ್ಲಸ್ M2 ಆಯ್ತು. ಮೈನಸ್ ಇವೆ ಎರಡು 7 M1 ಒಂದು ಮೈನಸ್ 1 ಪ್ಲಸ್ ಇದೆ -2 M2 minus minus cancel ಆಯ್ತು. M1 ಈ M2 ಗುಣಾಕಾರ ಇರೋದ್ರಿಂದ ಈ ಕಡೆ ಬಂತು, ಎರಡಕ್ಕೆ ಮೈನಸ್ ಎ ಮೈನಸ್ ಆಯ್ತು, 2 ಈ ಮೈನಸ್ 7 ಈ ಕಡೆ ಬಂದ್ರೆ ಭಾಗಿಲೆ ಆಯ್ತು. 2:7 M1 ಭಾಗಿಲೆ M2 ಅಂದ್ರೆ M1 ಅನುಪಾತ M2 ಅನ್ನುವಂತ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಎಲ್ಲಾ ಚಟುವಟಿಕೆಗಳು ಮತ್ತು ಅವುಗಳಿಗೆ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಎಲ್ಲಾ ರೂಪಣಾತ್ಮಕ ಪರೀಕ್ಷೆಗಳು ಮತ್ತು ಅವುಗಳಿಗೆ ಪರಿಹಾರವನ್ನು ಕೂಡ ನೀಡ್ತಾ ಇದ್ದೇನೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.